Two thousand twenty five May twenty ಸೆವೆಂತ್ಗೆ world ಅನ್ನೋದು ಎಂಡ್ ಆಗುತ್ತೆ ಅನ್ನೋದು ಅವ್ರಿಗೆ ಅರ್ಥ ಇದೆ. ಪೂರ್ತಿ ವರ್ಲ್ಡ್ ಎಂಡ್ ಆಗುತ್ತಾ? ಇಲ್ಲ, ಇದನ್ನೇ ಹೇಳ್ತಾ ಇರೋದು. ನಮಸ್ಕಾರ ವೀಕ್ಷಕರೇ, ನಮ್ ಸುತ್ತಮುತ್ತ ನಮ್ಗೆ ಗೊತ್ತಿಲ್ಲದಿರೋ ಎಷ್ಟೆಷ್ಟೋ ವಿಸ್ಮಯಗಳು ನಡೀತಾ ಇರುತ್ತೆ. ಅದರಲ್ಲಿ ಕೆಲವೊಬ್ರಿಗೆ ಆಸ್ಟ್ರಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತಾರೆ, ಇನ್ನ ಕೆಲವೊಬ್ರು ಕೂತಿದ್ದ ಜಾಗದಲ್ಲಿ ಎಷ್ಟೆಷ್ಟು ಸಾಧನೆಗಳು ಮಾಡಿರೋದ್ರಿಂದ ಏಲಿಯನ್ಸ್ಗಳವ್ರನ್ನ ಕಾಂಟ್ಯಾಕ್ಟ್ ಮಾಡುತ್ತಾ ಇಲ್ಲ ಬೇರೆ ಏನಾದ್ರೂ ಬಂದು ಅವುಗಳನ್ನ ಕಾಂಟ್ಯಾಕ್ಟ್ ಮಾಡಿ ಮುಂದೆ ಆಗುವಂತ ಸನ್ನಿವೇಶಗಳನ್ನ ಎಚ್ಚರಿಸ್ತಾ ಇರುತ್ತಾ ಅನ್ನೋ ಒಂದು ಪ್ರಶ್ನೆ ಇಲ್ಲಿ ಹುಟ್ಟುತ್ತೆ. ಅಂಥದಕ್ಕೆ ಒಂದು ಸಾಕ್ಷಿ ಆಗುವಂತ ವಿಡಿಯೋ ಇಲ್ಲಿ ವುಮನ್ ಕ್ಲೇಮ್ಸ್ ಮಿಸ್ಟೀರಿಯಸ್ ಬೀಯಿಂಗ್, ಇದು ದೊಡ್ಡ ಚಾನೆಲ್ಗಳಲ್ಲೇ ಆಗ್ತಾ ಇರುವಂತದ್ದು. ಕೆಲವೊಬ್ಬರಿಗೆ ಈ ತರ ಅನುಭವಗಳಾಗ್ತಾ ಇದೆ. ಈಗಲೂ ನಮ್ಮಲ್ಲಿ ಕೆಲವೊಬ್ಬರಿಗೆ ರಾತ್ರಿ ಹೊತ್ತು ಮಲಗಿದ್ದಾಗ ಇನ್ನ ಧ್ಯಾನ ಮಾಡ್ತಾ ಇರುವಾಗ ಎಲ್ಲೋ ಬೇರೆ ಲೋಕಕ್ಕೆ ಹೋದಾಗುತ್ತೆ, ಮುಂದೆ ಆಗುವಂತ ಫ್ಯೂಚರ್ ಕಾಣಿಸುತ್ತೆ. ಇದು ನಿಜಾನ ಅನ್ನೋದಾದ್ರೆ ಹೌದು. ಸೈಕ್ಯಾಟಿಸ್ಟ್ಗಳ ಹತ್ರನೂ ನಾನು ಮಾತಾಡಿದಾಗ ನನ್ಗೆ ಅರ್ಥ ಆಗಿದ್ದೇನು, ಕೆಲವೊಂದು ಫ್ಯೂಚರಲ್ಲಿ ಆಗುವಂತ ಇನ್ಸಿಡೆಂಟ್ಗಳು ಕಣ್ ಮುಂದೆ ಬಂದು ಹೋಗುತ್ತೆ, ಇನ್ನ ಕೆಲವೊಂದು ಪಾಸ್ಟ್ ಅಲ್ಲಿ ಆಗಿರುವಂತದ್ದು ಬಂದು ಹೋಗ್ತಾ ಇರುತ್ತೆ, ಇನ್ನ ಕೆಲವೊಂದು ಫ್ರಿಕ್ಷನ್ ಅಂದ್ರೆ ನಾವು ಯಾವ್ದೋ ಒಂದು ಮೂವಿ ನೋಡಿರ್ತೀವಿ, ಆ ಮೂವಿನಲ್ಲಿರುವಂತ ಸೀನಲ್ಲಿ ನಾವು ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದ್ರಿಂದ ನಾವು ಅದ್ರಲ್ಲಿ ಇದೀವಿ ಏನೋ ಅಂತ ಫೀಲ್ ಮಾಡೋದ್ರಿಂದ ಆಗುವಂತ ಒಂದೊಂದು ಡ್ರೀಮ್ಸ್ಗಳದು. ಇನ್ನು ರಿಯಾಲಿಟಿನ ಕೆಲವೊಬ್ಬರಿಗೆ ತೋರ್ಸೋ ಕೆಲಸ ಮಾಡ್ತಾ ಇರತ್ತೆ ಅಗೋಚರ ಶಕ್ತಿಗಳು ಅಂತ. ಅದಕ್ಕೆ ಸಾಕ್ಷಿ ಆಗಿರೋಗೆ ಇದೊಂದು ವಿಡಿಯೋ ನೋಡಿ ನೀವು ಕೂಡ.
And this magnetic pole shift that's already happening.
So we live in Florida on the Panhandle, and this is what we're dealing with right now. It has been snowing for five hours straight.
This is the wildest thing I think I've ever experienced. Oh my God, so wild.
So this is really wild because it connects a bunch of things that people have never connected before. So let's start with the basic, and let's start with her first video where she explains how this all started. It was uploaded two days ago. Fingers crossed it's just a ghost trolling me.
So given the state of the world right now, I feel compelled to share with TikTok something I don't talk about very often that because it makes me sound insane.
I understand.
Um, and I don't know if it's real or not or what it is, but basically since twenty thirteen, me and my husband, um, have essentially been talking to some thing on a Ouija board that goes by the name of Seven, who has been telling us that the world is gonna May twenty-seventh, twenty twenty-five.
Oh my.
And I have pages and pages and pages of our correspondence with this thing, like pages and pages and pages. And I have it here raw, just what I've written down, and I have it on Google Docs. It comes out to like eighty some pages.
So she's obviously gonna show some
ಇದ್ರಲ್ಲಿ ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತಾ ಹೋಗ್ತಾರೆ. ಇವರು ಅಂತ ಅಲ್ಲ, ಎಷ್ಟೆಷ್ಟು ಜನಕ್ಕೆ ಈ ಥರದ್ದು ಡ್ರೀಮ್ಸ್ಗಳಾಗ್ಬೋದು, ಬೇರೆ ಬೇರೆ ಕಾಣಿಸ್ತಾ ಇದೆ. ಕೆಲವೊಬ್ರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ ಅಂತಾರೆ. ಅದ್ರಲ್ಲಿ ಅವ್ರು ತೋರಿಸ್ತಾರೆ five twenty seven two thousand twenty five May ತಿಂಗಳು ಇಪ್ಪತ್ತೇಳನೇ ತಾರೀಕು world going to be end ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದಾಗುತ್ತಾ? ಇಷ್ಟರದ್ದು ಎಷ್ಟೋ ಜನ ಹೇಳೋಗಿದಾರಲ್ಲ, ಇದೆಲ್ಲ ಸತ್ಯ ಆಗಿಲ್ವಲ್ಲ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಹುಟ್ಬಿಡುತ್ತೆ. ಅದಕ್ಕೆ ಉತ್ತರ ಕೊಡಬೇಕು ಅಂದ್ರೆ ನಾವು ಕೆಲವರ ಹತ್ರ ಡಿಸ್ಕಸ್ ಮಾಡಲೇಬೇಕಾಗತ್ತೆ. ಡಿಸ್ಕಸ್ ಮಾಡಿದಾಗ ಅರ್ಥ ಆಗಿದ್ದು ಹೌದು, ಅವರು ಯೂನಿಕ್ ಕೋಡ್ಗಳನ್ನ ಅಲ್ಲಿ ಕಲೆಕ್ಟ್ ಮಾಡಿದ್ದಾರೆ. ಇನ್ನ ಪ್ಲಸ್ ಅವ್ರಿಗೆ ಕಾಣಿಸ್ತಾ ಇರುವಂಥದ್ದು ಡ್ರೀಮ್ಸ್ ಎಲ್ಲ ಆಗ್ಬೋದು, ಇಲ್ಲ ಇನ್ನ ಅವ್ರ ಜೊತೆ ಕನೆಕ್ಟಿವಿಟಿ ಇರುವಂತ ಒಂದು ಆಬ್ಜೆಕ್ಟ್ ಯಾವುದೋ ಒಂದು ಹೇಳ್ತಾ ಇರೋ ವಿಷಯಗಳನ್ನ ಅವರು ತಿಳಿಸ್ತಾ ಹೋಗಿದ್ದಾರೆ. ಅದನ್ನೆಲ್ಲ ಮಾಡಿದ್ರೆ ಒಂದು ಡೇಟ್ ಅನ್ನೋದು ಅಲ್ಲಿ ಸಿಗುತ್ತೆ. ಟೂ ತೌಸಂಡ್ ತರ್ಟೀನಿಂದನೂ ಅವ್ರು ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಈಗ ಅವ್ರಿಗೆ ಗೊತ್ತಾಗಿದ್ದು ಆ ಬೈನರಿ ಕೋಡ್ಸ್ಗಳು ಪ್ಲಸ್ ಆ ಡಿಸ್ಕಷನ್ನು ಪ್ಲಸ್ ಅವ್ರಿಗೆ ಅರ್ಥ ಆಗಿರೋದು two thousand twenty five May twenty ಸೆವೆಂತ್ಗೆ world ಅನ್ನೋದು ಎಂಡ್ ಆಗುತ್ತೆ ಅನ್ನೋದು ಅವ್ರಿಗೆ ಅರ್ಥ ಆಗಿದೆ. ಪೂರ್ತಿ ವರ್ಲ್ಡ್ ಎಂಡ್ ಆಗುತ್ತಾ? ಇಲ್ಲ, ಇದನ್ನೇ ಹೇಳ್ತಾ ಇರೋದು. ಅವ್ರು ಏನೇನೋ ಬರ್ಕೊಂಡಿದ್ದಾರೆ ನೋಡಿ ಬುಕ್ಕಲ್ಲಿ, ಅದನ್ನ ಹೇಳ್ತಾ ಹೋಗ್ತಾರೆ. ಅವರ ವರ್ಲ್ಡ್ ಎಂಡ್ ಆಗುತ್ತೆ ಅಂದ್ರೆ ನಮ್ಮ ಸುತ್ತಮುತ್ತ ನಮ್ಮದೇ ಆದಂತ ಒಂದು ಪ್ರಪಂಚ ಅನ್ನೋದಿರುತ್ತೆ. ಎಕ್ಸಾಂಪಲ್, ಲಾಸ್ ಏಂಜಲೀಸ್ ಅಲ್ಲಿ ಒಂದು ಮನೆ ಕಟ್ಕೊಂಡಿರ್ತಾರೆ. ಮನೆ ಸುತ್ತಮುತ್ತ ಅವ್ರ ಆಸ್ತಿ ಪಾಸ್ತಿ ಎಲ್ಲ ಮಾಡ್ಕೊಂಡಾಗಿರ್ತಾರೆ. ಇನ್ನ ಬೇರೆ ಬೇರೆ ಸುತ್ತಮುತ್ತ ಅವ್ರಿಗೆ ಬೇಕಾಗಿರೋ ಬೆನಿಫಿಟ್ಗಳೆಲ್ಲ ಅವ್ರ ಸುತ್ತಮುತ್ತ ಇರುತ್ತಲ್ಲ, ಅದೇ ಅವರ ಪ್ರಪಂಚ ಆಗಿರುತ್ತೆ. ನಾವ್ ಅನ್ಕೊಂಡಿದ್ವಲ್ಲ ಈ ದೊಡ್ಡ ಪ್ರಪಂಚ ಅಂತಲ್ಲ, ಅದಕ್ಕಿಂತ ಸಣ್ಣ ಪ್ರಪಂಚಗಳನ್ನೇ ಅವರು ದೊಡ್ಡ ಪ್ರಪಂಚ ಅನ್ಕೊಂಡಿರ್ಬೋದು. ಅಂತ ಪ್ರಪಂಚ ಎಂಡ್ ಆಗುವಂತ ಸಂದರ್ಭ ಬರಬಹುದು. ಲಾಸ್ ಏಂಜಲೀಸ್ ಎಲ್ಲ ಆಯ್ತು. ಇನ್ನು ಫ್ಲಾರಿಡಾದಲ್ಲಿ ಈಗ ನೋಡ್ತಾ ಇದೀವಿ ಐಸ್ ಫಾಲಿಂಗ್ ಅನ್ನೋದು ಯಾವ ತರ ಆಗ್ತಾ ಇದೆ. ಇನ್ನ ಬೇರೆ ಬೇರೆ ಅನಾಹುತಗಳು ಎಲ್ಲೆಲ್ಲೋ ಆಗ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇದೀವಲ್ಲ, ಇದಕ್ಕೆ ಹೇಳ್ತಾ ಇರೋದು ಅವರು ಪ್ರಪಂಚಗಳು ಕೊನೆ ಆಗುತ್ತೆ. ಕೆಲವೊಬ್ಬರಿಗೆ ಡೈರೆಕ್ಟ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಇದೆ ಅಗೋಚರ ಶಕ್ತಿ ಅಂತ ಹೇಳಿದ್ನಲ್ಲ, ಆ ಅಗೋಚರ ಶಕ್ತಿಗಳು. ಈ ಅಗೋಚರ ಶಕ್ತಿಗಳು ಮಾಡ್ತಾ ಇರೋದೇ ಅದೇ. ನಮಗಾಗ್ಬೋದು, ಇನ್ನೊಬ್ರಿಗಾಗ್ಬೋದು, ಬೇರೆ ಬೇರೆ ರೂಪದಲ್ಲಿ, ಡ್ರೀಮ್ಸ್ ರೂಪದಲ್ಲಿ, ಇಲ್ಲ ಡೈರೆಕ್ಟ್ ಕಾಂಟ್ಯಾಕ್ಟ್ ರೂಪದಲ್ಲಿ, ಇಲ್ಲ ಬೇರೆ ಬೇರೆ ರೀತಿ ಕಾಂಟ್ಯಾಕ್ಟ್ ಮಾಡ್ತಾ ಇದೆ. ಇನ್ಫಾರ್ಮೇಶನ್ಗಳನ್ನ ನಮಗೆ ತಿಳಿಸೋ ಕೆಲಸ ಮಾಡ್ತಾ ಇದೆ ಅಗೋಚರ ಶಕ್ತಿಗಳು. ಫ್ಲಾರಿಡಾದಲ್ಲಿ ಆ ರೀತಿ ಮಂಜು ಬೀಳ್ತಾ ಇರೋದನ್ನ ನೋಡೇ ಇಲ್ಲ. ಎಷ್ಟೆಷ್ಟೋ ಕಡೆ ಭೂಕಂಪಗಳು ಈಗಲೂ ಆಗ್ತಾ ಇದೆ. ಇಂಥದ್ರ ಬಗ್ಗೆ ನಾವು ಕೇಳೇ ಇರೋದಿಲ್ಲ. ವರ್ಷದಲ್ಲಿ ಹತ್ತು ಹದಿನೈದು ಭೂಕಂಪ ಕೇಳ್ತಾ ಇದ್ವೇನೋ, ಈಗ ವರ್ಷಕ್ಕೆ ಏನಿಲ್ಲ ಅಂದ್ರೆ ನೂರೈವತ್ತು, ಇನ್ನೂರು, ಮುನ್ನೂರು ಭೂಕಂಪಗಳನ್ನ ನೋಡ್ತಾ ಇದೀವಿ. ಇನ್ನ ಯುದ್ಧಗಳು ನಡೀತಾನೆ ಇದೆ, ಶಾಂತವಾಗುತ್ತೆ, ಮತ್ತೆ ಹಾಗೆ ಕಂಟಿನ್ಯೂ ಆಗುತ್ತೆ ಯಾವುದೋ ಒಂದು ಕಾರಣದಿಂದ. ಒಟ್ನಲ್ಲಿ ಇದೆಲ್ಲ ಕೂಡ ನಮ್ಮನ್ನ ಎಚ್ಚರಿಸುವಂತ ಕೆಲಸಗಳು. ಏಲಿಯನ್ಸ್ಗಳು ಆಕಾಶದಲ್ಲಿ ಕಾಣಿಸ್ಕೊಂಡ್ವು ಅಂತ ಎಷ್ಟೆಷ್ಟೋ ವಿಡಿಯೋಗಳೆಲ್ಲ ಬಂತು ಯು ಎಸ್ ಎನಲ್ಲಿ. ಅದು ಏಲಿಯನ್ಸ್ ಇಲ್ಲ ಬೇರೆ ಏನಾದ್ರೂ ಇರ್ಬೋದಾ ಅನ್ನೋ ಪ್ರಶ್ನೆಗಳು ಹಂಗೆ ಉಟ್ಕೊಂಡು ಹಂಗೆ ಸೈಲೆಂಟ್ ಆಗೋಯ್ತು. ಕೆಲವಷ್ಟು ವಿಷಯಗಳನ್ನ ಜನಕ್ಕೆ ತಿಳಿಸಿದ್ರೆ ಗಾಬರಿ ಬೀಳ್ತಾರೆ ಅಂತ ಮುಚ್ಚಿಡೋ ಕೆಲಸ ಮಾಡ್ತಾ ಇದ್ದಾರೆ ಅಂತಾನೆ ಈವನ್ ಅಮೇರಿಕಾ ಎಷ್ಟೆಷ್ಟೋ ಯೂಟ್ಯೂಬರ್ಸ್ಗಳು ತಿಳಿಸ್ತಾ ಇರೋದು. ಅವ್ರು ಯೂಟ್ಯೂಬನ್ನ ಬ್ಲಾಕ್ ಮಾಡ್ತಾರೆ ಅಂತಾನೆ ಟಿಕ್ ಟಾಕ್ ಆಗ್ಬೋದು, ಇನ್ನ ಬೇರೆ ಬೇರೆ ಸೈಟ್ಗಳಲ್ಲಿ, ಟ್ವಿಟ್ಟರ್ ಅಲ್ಲಿ ಇಂಥ ವಿಡಿಯೋಗಳನ್ನೆಲ್ಲ ಹಾಕಿ ತಿಳಿಸ್ತಾ ಇದ್ದಾರೆ. ನ್ಯೂಕ್ಲಿಯರ್ ಝೋನ್ಗಳೆಲ್ಲಿದೆ, ಅಲ್ಲಿ ಅನಾಹುತ ಆಗ್ಬಾರ್ದು ಅಂತ ಏಲಿಯನ್ಸ್ಗಳು ಕಾಪಾಡ್ತಾ ಇದೆಯಾ ಅಂತಾನು ಅವ್ರು ಎಷ್ಟೆಷ್ಟೋ ವಿಡಿಯೋಗಳನ್ನ ಮಾಡಾಕ್ತಾ ಇದ್ದಾರೆ. ಅದನ್ನೇ ನಾನು ಹೇಳ್ತಾ ಇರೋದು, ಕೆಲವೊಬ್ಬರಿಗೆ ಈ ಅಗೋಚರ ಶಕ್ತಿಗಳೇನಿದೆ ಕಾಂಟ್ಯಾಕ್ಟ್ ಮಾಡುವಂತ ಕೆಲಸ ಮಾಡ್ತಾ ಇದೆ. ಕಾಂಟ್ಯಾಕ್ಟ್ ಮಾಡಿ ಮುಂದೆ ಆಗುವಂಥದ್ದನ್ನ ಅದನ್ನ ಬದಲಾಯಿಸೋದು ಹೇಗೆ, ಅದರಿಂದ ಬಚಾವಾಗೋದು ಹೇಗೆ ಅನ್ನೋ ವಿಷಯಗಳನ್ನ ತಿಳಿಸೋ ಕೆಲಸ ಮಾಡ್ತಾ ಇದೆ. ಈಗಲೂ ನನ್ಗೆ ಎಷ್ಟು ಜನ ಫೋನ್ ಮಾಡಿ ಹೇಳ್ತಾರೆ, ಸರ್ ನನ್ಗೆ ಯಾವುದೋ ಒಂದು ರಾತ್ರಿ ಈ ತರ ಕಾಣಿಸ್ತು, ನನ್ನ ಜೊತೆ ಏನೋ ಒಬ್ರು ಮಾತಾಡ್ದಂಗೆ ಆಯ್ತು ಅಂತ. ಕೆಲವಷ್ಟು ನಿಜ ಇದಾವೆ, ಇನ್ನ ಕೆಲವಷ್ಟು ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ ನಿಮ್ಗೆ ಡ್ರೀಮ್ಸ್ ಆಗಿರುತ್ತಷ್ಟೇ. ನಾವು ಯಾವುದೋ ಒಂದು ಕತೆ ಓದಿ ನಮ್ಮನ್ನ ಅದರಲ್ಲಿ ಇನ್ವಾಲ್ವ್ ಮಾಡ್ಕೊಂಡಿದ್ರೆ ಡ್ರೀಮ್ಸ್ ಆಗಿರುತ್ತೆ, ಇಲ್ಲ ನಮ್ಮ ಪಾಸ್ಟಲ್ಲಿ ನಡೆದೋಗಿರುವಂಥದ್ದು, ಇಲ್ಲ ಯಾವುದೋ ಒಂದು ಫಿಲಮ್ ಸೀನ್ ಆಗಿರ್ಬೋದು. ಇದಕ್ಕೆಲ್ಲದಕ್ಕಿಂತ ಮೀರಿದ್ದು ನಮಗೆ ಫ್ಯೂಚರ್ ತಿಳಿಸುವಂಥದ್ದು ಅದೇ ಕಾಲಜ್ಞಾನ. ಅವ್ರಿಗೂ ತಿಳಿಸಿತ್ತು ಆಗಿನ ಕಾಲದಲ್ಲಿ, ಈಗಲೂ ನಮಗ್ ತಿಳಿಸ್ತಾನೆ ಇದೆ, ಮುಂದೆ ಈ ತರ ಆಗುತ್ತೆ ಎಚ್ಚೆತ್ಕೊಳ್ಳಿ ಅಂತ. ಎಲ್ಲರಿಗೂ ತಿಳಿಸ್ತಾ ಇಲ್ಲ. ಪ್ರಪಂಚದಲ್ಲಿ ಆಯ್ಕೆ ಆಗಿರೋರು ಅಂತ ಇರ್ತಾರೆ, ಎಲ್ಲರೂ ಎಲ್ಲದಕ್ಕೂ ಆಯ್ಕೆ ಆಗೋದಿಲ್ಲ. ಕೋಟಿನಲ್ಲಿ ಒಬ್ರು ಇರ್ಬೋದು, ಇಲ್ಲ ನೂರು ಕೋಟಿಗೆ ಒಬ್ರು ಇರ್ಬೋದು, ಆ ತರ ಚಾನ್ಸಸ್ ಇರುತ್ತೆ. ತುಂಬಾ ಜನ ಆಯ್ಕೆ ಆಗಿರ್ತಾರೆ, ಅಂಥವ್ರಿಗೆ ಈ ಕಾಲಜ್ಞಾನ ತಿಳಿಸ್ತಾ ಇರುತ್ತೆ, ಮುಂದೆ ಈ ತರ ಬದಲಾಗುತ್ತೆ ಎಚ್ಚೆತ್ಕೊಳ್ಳಿ. ಭೂಮಿ ಮೇಲೆ ಇರೋರೆಲ್ಲ ನಾಶ ಆಗೋದ್ರೆ ಮುಂದೆ ಪ್ರಪಂಚ ಅನ್ನೋದೇ ಇರೋದಿಲ್ಲ. ಬಟ್ ಇದು ಯಾವ ತರ ಅಂದ್ರೆ ಸಮುದ್ರದ ಅಲೆಗಳ ರೀತಿ ಮನುಷ್ಯರು ಸಂಖ್ಯೆ ಕಡಿಮೆ ಆಗ್ತಾ ಇರ್ಬೇಕು, ಮತ್ತೆ ಜಾಸ್ತಿ ಆಗ್ತಾ ಇರ್ಬೇಕು, ಮತ್ತೆ ಕಡಿಮೆ ಆಗ್ತಾ ಇರ್ಬೇಕು, ಜಾಸ್ತಿ ಆಗ್ತಾ ಇರ್ಬೇಕು. ಇದೇ ಪ್ರಕೃತಿಯ ಸಮತೋಲನ. ಆ ರೀತಿ ಆಗೋದಕ್ಕೆ ಶುರು ಆಗುವಂತ ಸಮಯ ಇದು ಅಂತಾನೆ ಎಲ್ಲರೂ ಎಚ್ಚರಿಸೋ ಕೆಲಸ. ಯಾಕೆ ಎಷ್ಟೊಂದ್ ಜನ ಈಗ ಈ ವಿಷಯಗಳನ್ನೇ ಮಾತಾಡ್ತಾ ಇದ್ದಾರೆ ಅಂದ್ರೆ ಈಗ ಆ ಸಮಯ ಬಂದಿದೆ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಅದನ್ನೇ ಹೇಳ್ತಾ ಇರೋದು, ಮಿಸ್ಟೀರಿಯಸ್ ಥಿಂಗ್ಸ್ ಅವಳಿಗೆ ಆಗ್ತಾ ಇದೆ. ಯಾರೊಬ್ರು mysterious being has being contacted her ಅಂತ ಅಂದ್ರೆ ಆ ಹುಡುಗಿನ, ಆ ಗಂಡನ್ನ ಯಾವ್ದೋ ಒಂದು ಥಿಂಗ್ ಕಾಂಟ್ಯಾಕ್ಟ್ ಮಾಡಿದೆ ಅಂತಾನೆ ಇಲ್ಲಿ ಹೇಳ್ತಾ ಇರೋದು. ಅದ್ರಲ್ಲಿ ಡೀಟೇಲ್ಸ್ ಕೆಲವೊಂದನ್ನ ಹೇಳಿದ್ದಾರೆ. ಏನದು ಮಿಸ್ಟೀರಿಯಸ್ ಥಿಂಗ್ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಯಾವ್ದೋ ಶಕ್ತಿ ಇರ್ಬೋದು ಅಂತ ನಾನು ಹೇಳಿದ್ನಲ್ಲ, ಆ ಶಕ್ತಿ ಹೇಳಿರುವಂತದ್ದು ನೋಡಲಿ, ಕಾಂಟ್ಯಾಕ್ಟ್ ಟು ಸಕ್ಸೀಡೆಡ್ ಡೇಟು, ಕೆಲವೊಂದು ಏನೇನೋ ವಿಷಯಗಳನ್ನ ಕಲೆಕ್ಟ್ ಮಾಡಿ ಬರೀತಾ ಹೋಗಿದ್ದಾರೆ. ಕೆಲವೊಬ್ರಿಗೆ ಮಾತ್ರ ಅಂತ ಅನುಭವಗಳು ಆಗ್ತಾ ಇದೆ. ಆ ಅನುಭವಗಳನ್ನ ಜನರಿಗೆ ತಿಳಿಸಿ ಎಚ್ಚರಿಸುವ ಕೆಲಸ ಮಾಡ್ತಾ ಇದ್ದಾರೆ ಅಷ್ಟೇ. ಒಟ್ಟಿನಲ್ಲಿ ನಾವಿಲ್ಲ ಅರ್ಥ ಮಾಡ್ಕೋಬೇಕಾಗಿರೋದು, ಎಷ್ಟೆಷ್ಟೋ ಜನಕ್ಕೆ ಇಂಥ ಅನುಭವಗಳಾಗ್ತಾ ಇದೆಯಲ್ಲ, ಅದರಲ್ಲೂ ನಾನು ಹೇಳಿದ್ನಲ್ಲ ಫ್ಯೂಚರಲ್ಲಿ ಆಗುವಂಥ ಆಸ್ಟ್ರಲ್ ಅನುಭವಗಳು, ಇಲ್ಲ ಕಾಂಟ್ಯಾಕ್ಟ್ ಮಾಡಿ ತಿಳಿಸಾಗ್ತಾ ಇರುವಂಥ ಅನುಭವಗಳು, ಅವುಗಳನ್ನ ಒಂದು ನಾಲ್ಕು ಜನದ ಹತ್ರ ಡಿಸ್ಕಸ್ ಮಾಡಿ, ಯಾರು ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದೆಯಾ ಅಂತವ್ರ ಹತ್ರ ಡಿಸ್ಕಸ್ ಮಾಡಿ, ಅದರಲ್ಲಿ ಗೊತ್ತಾಗ್ತಾ ಇರೋ ವಿಷಯಗಳನ್ನ ಬೇರೆಯವ್ರಿಗೂ ತಿಳಿಸುವಂಥ ಕೆಲಸ ಮಾಡಿ. ಫ್ಲಾರಿಡಾ, ಅಮೇರಿಕಾ ಎಲ್ಲ ಕಡೆ ಇಂಥ ಅನಾಹುತಗಳು ಜಾಸ್ತಿ ಆಗ್ತಾ ಇದೆ. ಅಮೇರಿಕಾ ಕೆಲವೇ ವರ್ಷಗಳಲ್ಲಿ ಭೂಪ್ರದೇಶ ಯಾವ ರೀತಿ ಬದಲಾಗುತ್ತೆ ಅಂತಲೂ ನಾನು ಮೊನ್ನೆ ಒಂದು ಮ್ಯಾಪಲ್ಲಿ ತೋರಿಸಿದೆ, ಅಮೇರಿಕಾ ಮಿಲೇನಿಯಂ ಅಂತ. ಆ ಥರ ಎಲ್ಲ ಬದಲಾಗುವಂಥ ಸಂದರ್ಭ ಹತ್ತಿರದಲ್ಲಿದೆ ಅಂತಲೇ ಹೇಳ್ತಾ ಇರೋದು. ಟೆಕ್ಟಾನಿಕ್ ಪ್ಲೇಟ್ಸ್ ಮೂವ್ಮೆಂಟ್ ಕೂಡ ಜಾಸ್ತಿ ಫಾಸ್ಟಾಗಿ ಆಗ್ತಾ ಇದೆ. ಇದೆಲ್ಲದರಿಂದ ಮುಂದೆ ಆಗುವಂಥ ಬದಲಾವಣೆಗಳನ್ನ ಎದುರಿಸೋದಕ್ಕೆ ಸಿದ್ಧರಾಗಿ ಅಂತಲೇ ಎಷ್ಟೆಷ್ಟು ಜನರಿಗೆ ಪ್ರಕೃತಿ ಮೂಲಕ ಇಲ್ಲ ಏಲಿಯನ್ಸ್ ಅನ್ಕೊಳ್ಳಿ, ಇಲ್ಲ ಅಗೋಚರ ಶಕ್ತಿ ಅನ್ಕೊಳ್ಳಿ, ಯಾವುದೋ ಒಂದ್ರ ಮೂಲಕ ಜನರಿಗೆ ಎಚ್ಚರಿಸೋ ಕೆಲಸ ಮಾಡ್ತಾರೆ ಅಂತ ಎಚ್ಚೆತ್ಕೊಳ್ಳೋರೆಲ್ಲ ಮುಂದೆ ಒಗ್ಗಟ್ಟಾಗಿ ಒಂದು ಹೊಸ ಭೂಮಿ ಇಲ್ಲ ಹೊಸ ಯುಗ ಇದಕ್ಕೆ ಸೇರ್ತಾ ಹೋಗ್ತಾರೆ. ಅಂಥ ವಿಷಯಗಳನ್ನ ನಾನು ಡಿಸ್ಕಸ್ ಮಾಡ್ತಾನೆ ಇದ್ದೀನಿ, ನಿಮಗೆ ತಿಳಿಸ್ತಾ ಇದ್ದೀನಿ, ಎಚ್ಚರಿಸ್ತಾ ಇದ್ದೀನಿ. ಎಚ್ಚೆತ್ಕೊಳ್ಳೋರು ಎಚ್ಚೆತ್ಕೊಳ್ಳಿ. ಇನ್ನ ಕೆಲವೊಬ್ರು ಬುಲ್ ಶೀಟ್ ಅನ್ನೋರು ಇರ್ತೀರ, ಅಂಥವ್ರನ್ನ ನಾವು ತಲೆ ಕೆಡಿಸ್ಕೊಳ್ಳೋಕ್ಕಾಗೋದಿಲ್ಲ. ನಮ್ಮ ಕೆಲಸ ನಾವು ಮಾಡ್ತಾ ಇರೋಣ. ತಿಳ್ಕೊಳ್ಳೋರು ತಿಳ್ಕೊಳ್ಳಿ, ಒಂದು ನಾಲ್ಕು ಜನ ತಿಳಿಸಿ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.